ಕರಿನ ಐವ ವರ್ಷಲದಿಂಚ ಕಾಲ್ಸಾಧ್ಯಾದಿತ್ತದು ಸ್ಥಳೀಯರು ಜಾಗೆ ಬುರ್ದು ಕೊರ್ನ ಹಿನ್ನೆಲೆಡು ಅಮೃತ ನಗರೋತ್ಥಾನ ನಾಲ್ಕನೇ ಹಂತದ ಉಳ್ಳಾಲ ನಗರಸಭೆ ಯೋಜನೆದ ಅನುದಾನದಡಿಟ್ಟು ಉಳ್ಳಾಲ ನಗರಸಭಾ ಮಂಚಿಲ ಪದ್ನಾಲ್ಕನೇ ವಾರ್ಡ್ದ ಸಹರ ಕಾಂಕ್ರೀಟ್ ತಾದಿ ಒಳಚರಂಡಿ ಬೊಕ್ಕ ಡಾಂಬರ್ ತಾದಿ ನಿರ್ಮಾಣ ಆದಿತ್ತದು ಗುರುವಾರ ಉದಿಪನ ಆಂಡ್.
ತನ್ನ ಕುಟುಂಬಕ್ಕೆ ಕುಟುಂಬದೊಂದಿಗೆ ಅತ್ಯಂತ ಪ್ರೀತಿಯಿಂದ ಜೀವನ ಸಾಗಿಸುತ್ತಿದ್ದಂತಹ, ತೊದಲು ಮಾತಾಡುವಂತಹ ಎರಡು ಎಳೆಯ ಮಕ್ಕಳ ತಂದೆಯಾದ ಅಬ್ದುಲ್ ರಹಮಾನ್ರ ದಾರುಣ ಒಂದು ಹತ್ಯೆ ನಮ್ಮ ಈ ಜಿಲ್ಲೆಗೆ ತುಂಬಲಾರದ ನೋವಾಗಿದೆ, ಅತ್ಯಂತ ನೋವಿನ ಸಂಗತಿಯಾಗಿದೆ. ಈ ಸಂದರ್ಭದಲ್ಲಿ ಅವರ ಪಾರತ್ರಿಕ ಲೋಕವು ಜಗತ್ತಿನ ಸೃಷ್ಟಿಕರ್ತನು ವಿಜಯಿಗೊಳಿಸಲಿ, ಆಮೀನ್. ಮತ್ತೆ ಅವರ ಕುಟುಂಬಕ್ಕೆ ಆ ದುಃಖವನ್ನು ಭರಿಸುವಂತಹ ಶಕ್ತಿಯನ್ನು ನೀಡಲಿ ಅಂತ ನಾನು ಮೊದಲಿಗೆ ಪ್ರಾರ್ಥಿಸ್ತೇನೆ. ಪ್ರಾರ್ಥಿಸ್ತೇನೆ. ಅದೇ ರೀತಿ ರಾತ್ರಿ ಮಲಗಿ ಅಂತ ನೀಡಲಿ ಅಂತ ಪ್ರಾರ್ಥಿಸ್ತೇನೆ. ನಿನ್ನೆ ಆರ್ ಸಿ ಬಿಯ ಒಂದು ವಿಜಯೋತ್ಸವ ಸಂದರ್ಭದಲ್ಲಿ ಬಹಳಷ್ಟು ಮಂದಿ ಯುವಕರು, ಮಕ್ಕಳು, ಹಿರಿಯರು ತೀರಿ ಹೋಗಿದ್ದಾರೆ. ಅವರಿಗೂ ಕೂಡ ಭಗವಂತನು ಮೋಕ್ಷವನ್ನು ಕೊಡಲಿ ಮತ್ತು ಅವರ ಕುಟುಂಬಕ್ಕೆ ಆ ನೋವನ್ನು ಭರಿಸುವಂತಹ ಶಕ್ತಿಯನ್ನು ಕೊಡ್ಲಿ ಅಂತ ಹೇಳುತ್ತಾ, ಇವರೆಲ್ಲ ನೋವು, ಇವರೆಲ್ಲರ ನೋವು ನಮ್ಮೆಲ್ಲರ ನೋವು, ಇವರೆಲ್ಲರ ಕಷ್ಟ ನಮ್ಮೆಲ್ಲರ ಕಷ್ಟ ಅಂತ ತಿಳ್ಕೊಳ್ಳುತ್ತಾ ನಾವೆಲ್ಲರೂ ಎದ್ದು ನಿಂತು ಒಂದು ನಿಮಿಷದ ಮೌನ ಪ್ರಾರ್ಥನೆಯನ್ನು ಮಾಡಬೇಕಾಗಿ ತಮ್ಮಲ್ಲಿ ವಿನಯ ವಿನಯಪೂರ್ವಕ ವಿನಂತಿ. ಶ್ರೀಮತಿ ಶಶಿಕಲಾ ರವರನ್ನು ನಾನು ನಿಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ಮತ್ತೆ ಅವರಿಗೆ ನಮ್ಮೂರ ಧ್ವನಿಯ ಅಧ್ಯಕ್ಷರಾದಂತಹ ಫಾರೂಕ್ ರವರು ಶಾಲನ್ನು ಹೊದಿಸಿ ಒಂದು ಗೌರವಿಸಬೇಕಾಗಿ ವಿನಂತಿಯನ್ನು ಮಾಡ್ತೇನೆ. ಧನ್ಯವಾದಗಳು ಫಾರೂಕ್ ರವರೇ. ಅದೇ ರೀತಿ ಉಪಾಧ್ಯಕ್ಷರಿಗೂ ಕೂಡ ನಮ್ಮ ಖಾದರಾಕ, ನಮ್ಮ ಫ್ರೂಟ್ಸ್ ಖಾದರಾಕನವರು ಉಪಾಧ್ಯಕ್ಷರಿಗೆ ಸಾಲು ಹೊದಿಸಬೇಕಾಗಿ, ಗೌರವಿಸಬೇಕಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಉಪಾಧ್ಯಕ್ಷರು Thank you. ಅದೇ ರೀತಿ ನಮ್ಮ ನಗರಸಭೆಯ ಆ ಪೌರಾಯುಕ್ತರು ನೂತನವಾಗಿ ಬಂದಂತಹ ನಮ್ಮೆಲ್ಲರ ಪ್ರೀತಿಯ ನವೀನ್ ಹೆಗ್ಡೆಯವರಿದ್ದಾರೆ. ಅವರನ್ನ ತೋಹಾರ್ ಅವರು ಗೌರವಿಸಬೇಕಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ತಾಜಲ್ಲಿದ್ದಾನೆ ತಾಜ್ ತಾಜುದ್ದೀನ್ ನವಾಜ್ ರವರು, ಸಾದಿಕ್ ರವರು, ಕೆಬೀರ್ ರವರು, ಜಾಫರ್ ರವರು, ನಮ್ಮ ಅಧ್ಯಕ್ಷರನ್ನು, ಉಪಾಧ್ಯಕ್ಷರನ್ನು, ಸ್ಥಾಯಿ ಸಮಿತಿ ಅಧ್ಯಕ್ಷರನ್ನು, ಅದೇ ರೀತಿ ಫಾರೂಕ್ ರವರು ಫಾರೂಕ್ ರವರು ಸೇರಿಕೊಂಡು ನಮ್ಮ ಒಂದು ಮರೆತು ಹೋಗಿದೆ ಸ್ಥಾಯಿ ಸಮಿತಿ ಅಧ್ಯಕ್ಷರಿದ್ದಾರೆ, ಅವರನ್ನು ನಮ್ಮ ಅಹಮದ್ ಬಾವ ಅಹಮದ್ ಬಾವ ಸಲೀಂ ರವರು ಸೇರಿ ಸ್ವಾಗತಿಸ್ತೇನೆ. ಅದೇ ರೀತಿ ಅಜೀಜ್ ರವರನ್ನು ಸ್ವಾಗತಿಸ್ತೇನೆ, ಅರುಣ್ ಡಿಸೋಜರವರನ್ನು ಸ್ವಾಗತಿಸ್ತೇನೆ, ನಮ್ಮ ಅಲ್ಫರ್ಡ್ ರವರನ್ನು ಸ್ವಾಗತಿಸ್ತೇನೆ, ಆ ಅಸ್ಗರ್ ಅಲಿ ಅವರನ್ನು ಸ್ವಾಗತಿಸ್ತೇನೆ, ನಮ್ಮ ಮಸೀದ್ ಅಧ್ಯಕ್ಷರಿದ್ದಾರೆ ಅವರನ್ನು ಸ್ವಾಗತಿಸ್ತೇನೆ, ಅಹಮದ್ ಆಕ ನಿಮ್ಮೆಲ್ಲರನ್ನು, ಅಶ್ರಫ್ ರವರನ್ನು ಎಲ್ಲರನ್ನು ಒಂದೇ ವಾಕ್ಯದಲ್ಲಿ ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಸ್ವಾಗತಿಸುತ್ತಾ ರಾತ್ರಿ ನಾವೆಲ್ಲರೂ ಸೇರಿ ಒಂದು ಇವತ್ತೊಂದು ಉದ್ಘಾಟನೆ ಬೆಳಿಗ್ಗೆ ಇಟ್ಟಿದ್ದೇವೆ. ಆದರೆ ಆ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ನಾನು ನಮ್ಮೆಲ್ಲರ ಪ್ರೀತಿಯ ಸ್ಪೀಕರ್ ಸರ್ಗೆ ಫೋನ್ ಮಾಡಿ ನಿನ್ನೆ ರಾತ್ರಿ ಮಾತಾಡಿದಾಗ ಅವರು ಹೇಳಿದರು, ಅಯ್ಯೋ ಸಂಜೆ ಹೊತ್ತಿಗೆ ಮಾಡು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು ಮತ್ತೆ ಯಾರೆಲ್ಲ ಹಿರಿಯರಿದ್ದಾರೆ ಅವರನ್ನೆಲ್ಲ ಕರ್ಕೊಂಡು, ನಮ್ಮ ಕಮಿಷನರ್ ಎಲ್ಲ ಕರ್ಕೊಂಡು, ಇಂಜಿನಿಯರ್ ಎಲ್ಲ ಕರ್ಕೊಂಡು ಚಂದವಾಡಿ ಮಾಡು ಮಾಡು ಫ್ಲೆಕ್ಸ್ ಎಲ್ಲ ಹಾಕಿಕೊಂಡು ಮಾಡು, ಒಳ್ಳೆ ಉದ್ದೇಶ ಹೋಗ್ಲಿ ಸಮಾಜಕ್ಕೆ, ಅಭಿವೃದ್ಧಿಯ ಬಗ್ಗೆ ಒಳ್ಳೆ ಉದ್ದೇಶ ಹೋಗ್ಲಿ ಅಂತ ಹೇಳಿದ್ರು. ಆ ರೀತಿಯಲ್ಲಿ ಇವತ್ತು ಹಾಕಿದಂತ ಎಲ್ಲ ಫ್ಲೆಕ್ಸ್ ನಂದು ಒಂದು ರೂಪಾಯಿ ಇಲ್ಲ, ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರು ಹಾಕಿದಂತಹ ಈ ಮೈಕು ಕೂಡ ಪ್ರತಿಯೊಂದು ಕೂಡ ಇಲ್ಲಿ ಖರ್ಚಾಗುವಂತ ವ್ಯವಸ್ಥೆ ಕೂಡ ಎಲ್ಲ ಇಲ್ಲಿಯ ಪರಿಸರದ ನನ್ನ ಆತ್ಮೀಯ ಬಂಧುಗಳು ಮಾಡಿದಂತ ಹೇಳ್ತಾ ಇದ್ದೇನೆ. ನಿಮ್ಗೆಲ್ಲರಿಗೂ ಕೂಡ ಯಾರೆಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಹಕಾರ ಮಾಡಿದ್ದೀರಿ ತಮ್ಗೆಲ್ಲರಿಗೂ ಹೃದಯಪೂರ್ವಕ ನಾನು ಏನು ಸ್ವಾಗತಿಸ್ತೇನೆ. ಮತ್ತೆ ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಸ್ವಾಗತಿಸಿ ಮತ್ತೆ ಒಂದು ಸಾಂದರ್ಭಿಕ ಒಂದು ಎರಡು ಮೂರು ನಿಮಿಷ ಮಾತಾಡಲಿಕ್ಕೆ ನಮ್ಮೆಲ್ಲರ ಪ್ರೀತಿಯ, ನಮ್ಮ ಗೌರವದ, ನಮ್ಗೆಲ್ಲ ಎಲ್ಲರಿಗೂ ಕೂಡ ಜಾತಿ ಮತ ಪಕ್ಷ ಭೇದ ನಮ್ಮೆಲ್ಲರೊಂದಿಗೂ ಸಹಕರಿಸ್ತಿರುವಂತಹ ನಮ್ಮೂರು ಧ್ವನಿಯ ಅಧ್ಯಕ್ಷರು, ಅಲೇಕಲ ಸ್ಪೋರ್ಟಿಂಗ್ ಅಧ್ಯಕ್ಷರಾದಂತಹ ಉಮರ್ ಫಾರೂಕ್ ರವರಿಗೆ ನಾನು ಅವಕಾಶವನ್ನು ಮಾಡಿಕೊಡ್ತೇನೆ.
ಈ ಪೊರ್ತು ಪಾತೆರ್ನ ನಮ್ಮೂರು ಧ್ವನಿ ಸೇವಾ ಸಂಘದ ಅಧ್ಯಕ್ಷರು ಉಮರ್ ಫಾರೂಕ್.
ಸುಮಾರು ಐದು ವರ್ಷಲಿರ್ದು ದುಂಬುದ ಕಾಲ್ ಸಾದಿಯಾದಿತ್ತದು ಸ್ಥಳೀಯ ಕ್ರೈಸ್ತ ಬಾಂಧವ್ಯರು ಅಗತ್ಯ ಉಪ್ಪುನ ಜಾಗೆ ಬುರ್ದು ಕೊರ್ನ ಹಿನ್ನೆಲೆಡು ತಾದಿ ಅಗಲೀಕರಣ ಬೊಕ್ಕ ಕಾಂಕ್ರೀಟ್ ಕಾಮಗಾರಿ ಆತಂಡು. ಮಂಚಿಲ ಪದ್ನಾಲ್ಕನೇ ವಾರ್ಡ್ಗ್ ರಡ್ಡು ಕೋಟಿ ನಲ್ಪ ಲಕ್ಷ ಅನುದಾನ ಶಾಸಕಿಯರು ಕೊಡ್ತೇರ್ ಪಂಡದು ತೆರಿಪಾಯರು.
ಮಂಚಿಲ ವಾರ್ಡಿನ ನಮ್ಮ ಈ ಕಾಂಕ್ರೀಟೀಕರಣ ರಸ್ತೆಯ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿರುವಂತಹ ಎಲ್ಲ ನಮ್ಮ ಗಣ್ಯಾತಿ ಗಣ್ಯ ಅತಿಥಿಗಳೇ ಹಾಗೂ ನಗರಸಭಾ ಅಧಿಕಾರಿಗಳೇ, ಸದಸ್ಯರುಗಳೇ, ಇಲ್ಲಿ ಸೇರಿರುವಂತಹ ಎಲ್ಲ ನಾಗರಿಕ ಬಂಧುಗಳೇ, ಈ ಒಂದು ರಸ್ತೆ ಸುಮಾರು ಐವತ್ತು ವರ್ಷಕ್ಕಿಂತ ಮಿಗಿಲ ಮಿಗಿಲಾಗಿದೆ. ಈ ಒಂದು ಹಳೆಯ ಒಂದು ರಸ್ತೆ ಕಾಲುದಾರಿಯಾಗಿತ್ತು. ಇದಕ್ಕೆ ಅಕ್ಕಪಕ್ಕದಲ್ಲಿ ಆ ಅಗಲ ಅಗಲೀಕರಣ ಅಗಲ ಇಲ್ಲದ ಕಾರಣ ರಸ್ತೆಯನ್ನು ಬಾರಿ ಒಂದು ಇಷ್ಟರವರೆಗೆ ಎಳ್ಕೊಂಡು ಹೋಗಿದ್ದಾರೆ. ಯಾಕೆಂತ ಹೇಳಿದ್ರೆ ಅಗಲ ಇಲ್ಲ, ಅದಕ್ಕೆ ನಮಗೆ ಜಾಗ ಬಿಟ್ಟು ಕೊಟ್ಟರೆ ನಾವು ರಸ್ತೆ ಮಾಡಿ ಕೊಡ್ತೇವೆ ಅಂತ ಹೇಳುವ ಒಂದು ಅಭಿಪ್ರಾಯವನ್ನು ನಮ್ಮ ಶಾಸಕರಾದಂತಹ ಯು ಟಿ ಖಾದರ್ ಅವರು ತಿಳಿಸಿದ್ರು. ನೀವು ಅಗಲ ಯಾವಾಗ ಮಾಡಿಕೊಡ್ತೀರಿ ಆವಾಗ ನಾವು ನಿಮಗೆ ರಸ್ತೆ ಮಾಡಿಕೊಡ್ತೇವೆ ಅಂತ ಹೇಳಿ ಒಂದು ಭರವಸೆಯನ್ನು ಕೊಟ್ಟಿದ್ದರು. ಆ ಕೊಟ್ಟ ಪ್ರಕಾರ ನಾವು ಈ ಈ ಸಲ ನಾವು ಬಹಳಷ್ಟು ಶ್ರಮಪಟ್ಟು ಅದಕ್ಕೆ ಬೇಕಾದಂತಹ ವ್ಯವಸ್ಥೆಗಳನ್ನ ಅಯ್ಯೂಬ್ ನಮ್ಮ ಅಯ್ಯೂಬ್ನವರು ನಮ್ಮ ಇದಕ್ಕೆ ಈ ಪರಿಸರದ ಕೆಲವು ಜನರ ಹತ್ರ ಎಲ್ಲ ಮಾತಾಡಿ, ಫೋನ್ ಮುಖಾಂತರ, ಇಲ್ಲಿ ಊರಿನಲ್ಲಿ ಇಲ್ಲದವರ ಹತ್ರ ಫೋನಲ್ಲಿ ಫೋನ್ ಮುಖಾಂತರ ಮಾತಾಡಿ ಇದಕ್ಕೆ ಅಗಲೀಕರಣ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಬಹಳಷ್ಟು ಶ್ರಮ ಪಟ್ಟಿದ್ದಾರೆ. ಅದೇ ರೀತಿ ಈ ನಾ ಇಲ್ಲಿಯ ಪರಿಸರದ ನಮ್ಮ ಬಾಂಧವರು, ಅದರಲ್ಲಿ ಮುಖ್ಯವಾಗಿ ಕ್ರಿಶ್ಚಿಯನ್ ಬಾಂಧವರು ಇಲ್ಲಿ ಅಗಲೀಕರಣಕ್ಕೆ ಸಾಕಷ್ಟು ಜಾಗವನ್ನು ಕೊಟ್ಟು ನಮ್ಮ ರಸ್ತೆಯನ್ನ ಅಗಲೀಕರಣಕ್ಕೆ ನಿಮ್ಗೆ ಎಷ್ಟು ಬೇಕು ಅಷ್ಟು ಜಾಗವನ್ನು ನಾವು ಕೊಡ್ತೇವೆ, ನಮ್ಮ ಸಮಾಜಕ್ಕೆ ಉತ್ತಮವಾದ ಒಂದು ರಸ್ತೆ ಆಗಲಿ ಅಂತ ಹೇಳಿ ಅವರು ನಮಗೆ ಬೇಕಾದಷ್ಟು ಜಾಗವನ್ನ ಕೊಟ್ಟಿದ್ದಾರೆ. ಅವರಿಗೆಲ್ಲರಿಗೂ ನಾನು ಅಭಿನಂದಿಸ ಅಭಿನಂದಿಸುತ್ತೇನೆ. ಅದೇ ರೀತಿಯಲ್ಲಿ ಈ ನಮ್ಮ ಈ ವಾರ್ಡಿಗೆ ಆ ನಗರೋತ್ಥಾನ ವತಿಯಿಂದ ಸಾಧಾರಣ ನಮ್ಮ ಇಡೀ ಮಂಚಿಲ ಪರಿಸರ ಮಂಚಿಲ ಹದಿನಾಲ್ಕನೇ ವಾರ್ಡಿಗೆ ಅಯ್ಯೂಬ್ನವರ ವಾರ್ಡಿಗೆ ಯು ಟಿ ಖಾದರ್ ಅವರು ಸಾಧಾರಣ ಎರಡು ಲಕ್ಷದ ಇಪ್ಪತ್ತೈದು ಎರಡು ಕೋಟಿ ಇಪ್ಪತ್ತೈದು ಲಕ್ಷ ಅನುದಾನವನ್ನು ಅವರ ಮುಖಾಂತರ ಇಲ್ಲಿಗೆ ನಮಗೆ ಕೊಟ್ಟು ಈ ವಾರ್ಡಿನ ಪ್ರತಿಯೊಂದು ಕೆಲಸಕ್ಕೆ ಸಹಕರಿಸಿದ್ದಾರೆ. ಅವರಿಗೆ ಎಷ್ಟು ಧನ್ಯವಾದ ಹೇಳಿದರೂ ಸಾಲದು. ಯಾಕಂದ್ರೆ ಅದೇ ರೀತಿ ನಮ್ಮ ಅಯ್ಯೂಬ್ನವರು ಬಹಳ ಶ್ರಮಪಟ್ಟು ನಮ್ಮ ಈ ವಾರ್ಡಿಗೆ ಬೇಕಾದಷ್ಟು ಚರ ಒಳಚರಂಡಿ, ನೀರಿನ ವ್ಯವಸ್ಥೆ, ರಸ್ತೆ ಅಗಲೀಕರಣ, ರಸ್ತೆ ಹೊಸ ರಸ್ತೆ ನಿರ್ಮಾಣ, ಅದೇ ರೀತಿ ಹಲವಾರು ಕಾರ್ಯಗಳನ್ನ ಪ್ರಥಮ ಹಂತದಲ್ಲೇ ನಮ್ಮ ಊರಿಗೆ ಬೇಕಾದಷ್ಟು ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾವು ಒಂದು ಸನ್ಮಾನವನ್ನು ಕಾರ್ಯಕ್ರಮವನ್ನು ಇಟ್ಟಿದ್ದೇವೆ, ಅದನ್ನು ಈಗ ನೆರವೇರಿಸಲಿದ್ದೇವೆ. ಇಲ್ಲಿ ಸೇರುವಂತಹ ಎಲ್ಲ ಬಂಧುಗಳಿಗೆ ನಮ್ಮ ಧನ್ಯವಾದಗಳನ್ನ ಹೇಳ್ತಾ ಈ ಒಂದು ಉದ್ಘಾಟನೆ ಕಾರ್ಯಕ್ರಮವು ಕೂಡ ನಡೆಯಲಿದೆ. ಇದನ್ನು ಅವಕಾಶ ಮಾಡಿಕೊಡ್ಬೇಕಾಗಿ ನಾನು ಕೇಳ್ಕೊಳ್ತೇನೆ.
ನಗರಸಭೆ ಮಾಜಿ ಉಪಾಧ್ಯಕ್ಷರು ಯುಪಿ ಅಯೂಬ್ ಮಂಚಿಲ ಪಾತಿರೊಂದು ಉಳ್ಳಾಲ ನಗರಸಭಾ ವ್ಯಾಪ್ತಿದ ಮುಪ್ಪತ್ತೊಂಜು ವಾರ್ಡ್ಲದ ಅಭಿವೃದ್ಧಿಗಾದ ನಗರೋತ್ಥಾನ, ಶಾಸಕರ ನಿಧಿ ಬೊಕ್ಕ ಬೇತೆ ಬೇತೆ ಇಲಾಖೆರ್ದು ಅನುದಾನನ ಮೀಸಲ್ದೀದು ಕಾಮಗಾರಿ ನಡೆತದುಂಡು. ಮಂಚಿಲ ವಾರ್ಡ್ ದಿಂಜ ಅಭಿವೃದ್ಧಿ ಕಾಮಗಾರಿ ನಡೆದಿತ್ತದು ಸ್ಥಳೀಯರ್ನ ದಿಂಜ ವರ್ಷದ ಬೇಡಿಕೆಲ ಈಡೇರ್ತುಂಡು. ಬಾಕಿದ ಬೇಲೆ ಬೇಗೊಡೆ ನಡಪೆರೆ ಉಂಡು ಪಂಡ ತೆರಿಪಾಯರು.
ನನ್ನ ಹದಿನಾಲ್ಕನೇ ವಾರ್ಡ್ ಮಂಚಿಲ. ಈ ವಾರ್ಡಿನ ಸಮಗ್ರ ಅಭಿವೃದ್ಧಿಗೆ ಈಗಾಗಲೇ ಒಟ್ಟು ಅಂದಾಜು ಎರಡು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿಯಷ್ಟು ಅನುದಾನದ ಕಾಮಗಾರಿಗಳನ್ನು ಈಗಾಗಲೇ ಮಾಡಿದ್ದೇವೆ. ಅದರಲ್ಲಿ ಸುಮಾರು ಎಂಬತ್ತ ಮೂರು ಪರ್ಸೆಂಟ್ ಅಷ್ಟು, ಅಂದರೆ ಎರಡು ಕೋಟಿ ಇಪ್ಪತ್ತೈದು ಲಕ್ಷದ ಅನುದಾನವನ್ನು ಮೈನಾರಿಟಿ ಮೂಲಕ, ಮಾನ್ಯ ಶಾಸಕರ ವಿಶೇಷ ಅನುದಾನದ ಮೂಲಕ ಮತ್ತು ನಗರೋತ್ಥಾನದ ಮೂಲಕ ಸನ್ಮಾನ್ಯ ಶಾಸಕರು ಹಾಗೂ ವಿಧಾನಸಭೆಯ ಸ್ಪೀಕರ್ ಆದಂತಹ ನಮ್ಮೆಲ್ಲರ ಪ್ರೀತಿಯ ಅಭಿವೃದ್ಧಿಯ ಹರಿಕಾರ ಸನ್ಮಾನ್ಯ ಯು ಟಿ ಖಾದರ್ ಸಾಹೇಬ್ರವರು ಈ ಪ್ರದೇಶಕ್ಕೆ ಅತಿಯಾದ ಒಂದು ಪ್ರೀತಿ ಮತ್ತು ಒತ್ತು ಕೊಟ್ಟು ಇಷ್ಟೊಂದು ಅನುದಾನವನ್ನು ನೀಡಿ ಸಹಕರಿಸುತ್ತಾರೆ. ಅವರಿಗೆ ನಾನು ಮೊಟ್ಟ ಮೊದಲಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ನಾನು ಇಲ್ಲಿಗೆ ಎಲೆಕ್ಷನ್ಗೆ ನಿಂತಹ ಸಂದರ್ಭದಲ್ಲಿ ಒಂದು ಬಹಳ ಕಠಿಣ, ಬಹಳಷ್ಟು ಒಂದು ಅತ್ಯಂತ ದೃಢವಿಲ್ಲದ ಒಂದು ಸಂದರ್ಭದಲ್ಲಿ ಈ ಊರಿನ ನನ್ನ ಕೆಲವು ಸ್ನೇಹಿತರು, ಅದರಲ್ಲಿ ಫರೂಕ್ರವರು, ನಮ್ಮ ಸಾದಿಕ್ ಮಾರ್ಗತಲೆ, ರಿಯಾಜ್ರವರು, ಅದೇ ರೀತಿ ನಮ್ಮ ರಫೀಕ್ರವರು, ಅರುಣ್ ಡಿಸೋಜರವರು, ಮತ್ತು ನಮ್ಮ ಸಾಕೀರ್ರವರು ಮಾರ್ಗತಲೆ, ಮಂಚಿಲದಲ ನಮ್ಮ ಮುಕ್ತಾರ್, ಮಿಸ್ಬಾ, ಖಾದರ್, ಇಂತಹ ಅನೇಕರು ಸೇರಿಕೊಂಡು ನನ್ನ ಕಷ್ಟದ ಸಮಯಲ್ಲಿ ಸಮಯದಲ್ಲಿ ನನಗೆ ಸಹಕಾರವನ್ನು ಮಾಡಿ ಈ ಪ್ರದೇಶದ ಮಹಾಜನತೆ ನನ್ನನ್ನು ಆಯ್ಕೆ ಮಾಡಿತ್ತು. ಆ ಸಂದರ್ಭದಲ್ಲಿ ನನ್ನ ಮೊದಲ ಆಯ್ಕೆಯಲ್ಲೇ ನನ್ನ ಸ್ಪೀಕರ್ ಆದಂತಹ ಖಾದರ್ ಸಾಹೇಬರ ಒಂದು ಪ್ರೀತಿಯಿಂದ, ಗೌರವದಿಂದ ನಾನು ಉಪಾಧ್ಯಕ್ಷನು ಕೂಡ ಆದೆ. ಆ ಸಂದರ್ಭದಿಂದ ಇಲ್ಲಿಯ ತನಕ ಈ ಪ್ರದೇಶದ ಜನರೊಂದಿಗೆ ಬೆರೆಯುತ್ತಾ ನಮ್ಮ ಖಾದರ್ ಸಾಹೇಬರು ಏನೆಲ್ಲ ಒಂದು ಒಬ್ಬ ರಾಜಕೀಯ ವ್ಯಕ್ತಿ ರಾಜಕೀಯವಾಗಿ ಬೆಳೆಯಬೇಕಾದ್ರೆ ಯಾವ ರೀತಿ ಪ್ರವರ್ತಿ ಬೇಕನ್ನುವ ಒಂದು ಮಾಹಿತಿಯನ್ನು ನೀಡಿದ ಮೂಲಕ ನಾ ಎಲ್ಲರಲ್ಲೂ ಕೂಡ, ಎಲ್ಲ ಧರ್ಮದವರಿಂದಿಗೂ ಕೂಡ ಉತ್ತಮ ಒಂದು ಒಡನಾಟ ಇಟ್ಟುಕೊಂಡು ಇಷ್ಟೊಂದು ಕೆಲಸ ಮಾಡಲಿಕ್ಕೆ ನನ್ನ ನನ್ನಿಂದ ಸಾಧ್ಯವಾಗಿದೆ. ಅದಕ್ಕಾಗಿ ನಾನು ಈ ಊರಿನ ಎಲ್ಲ ಜನರಿಗೂ, ವಿಶೇಷವಾಗಿ ಯು ಟಿ ಖಾದರ್ ಸಾಹೇಬ್ರವರಿಗೂ ಕೂಡ ಹೃದಯ ತುಂಬಿದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಇವತ್ತು ನಮ್ಮ ಜೊತೆ ಬಂದಂತಹ ನಗರಸಭೆಯ ಪ್ರಥಮ ಪ್ರಜೆ ಶಶಿಕಲಾರವರಿಗೂ, ನಗರಸಭೆಯ ಪೌರಾಯುಕ್ತರಾದಂತಹ ನವೀನ್ ಹೆಗ್ಡೆಯವರಿಗೂ, ನಗರಸಭೆಯ ಉಪಾಧ್ಯಕ್ಷರಾದಂತಹ ಸ್ವಪ್ನ ಹರೀಶ್ ಅವರಿಗೂ, ನಗರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ನನ್ನ ಮಿತ್ರರಾದಂತಹ ಅಶ್ರಫ್ ಇಬ್ರಾಹಿಂ ಅಶ್ರಫ್ ರವರಿಗೂ, ಅದೇ ರೀತಿ ಅಹಮದ್ ರವರಿಗೂ, ಸಾದಿಕ್ ರವರಿಗೂ, ಅದೇ ರೀತಿ ನಮ್ಮ ಅರುಣ್ ಡಿಸೋಜರವರು, ತೋಹಾರ್ ಅವರು, ಇರ್ಫಾನ್ ರವರು, ನಮ್ಮ ನಗರಸಭೆಯ ಅಜೀಜ್, ಸ್ನೇಹಿತನಾದ ಅಜೀಜ್ ರವರು, ನಜೀರ್ ರವರು, ನಮ್ಮ ಎಲ್ರಿಗೂ ಕೂಡ ನಮ್ಮ ಪುತ್ತುಬಾವಕ ಕೋಡಿ ಇಲ್ಲಿ ಅಂಗಡಿಯನ್ನು ಮಾಡಿಕೊಂಡು ಒಳ್ಳೆ ವ್ಯವಹಾರವನ್ನು ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ, ಅಶ್ರಫ್ ರವರಿಗೂ ಮತ್ತು ಮುಸ್ತಾಕ್ ರವರಿಗೂ ಕೂಡ, ಎಲ್ಲರಿಗೂ ಕೂಡ, ನವಾಜ್ರವರಿಗೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ರಿಗೂ ಕೂಡ ಹೃದಯ ತುಂಬಿದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಊರಿನ ಎಲ್ಲರೂ ಕೂಡ, ನಮ್ಮ ಹಿರಿಯರಿದ್ದಾರೆ, ಖಾದ್ರಾಕನವರಿದ್ದಾರೆ, ನಮ್ಮ ಹಿರಿಯರಿದ್ದಾರೆ, ಎಲ್ಲರೂ ಕೂಡ, ಸಿದ್ದಿಕ್ರವರಿದ್ದಾರೆ, ಎಲ್ಲರೂ ಕೂಡ ನನ್ನ ಜೊತೆ ಸಹಕರಿಸಬೇಕು. ನಾನು ಅವರ ಜೊತೆ ಯಾವತ್ತಿದ್ದೇನೆ ಅನ್ನುವ ಒಂದು ಮಾತನ್ನು ಹೇಳುತ್ತಾ ನನ್ನ ಮಾತುಗಳಿಗೆ ವಿರಾಮ. All are thank you.
ತಾದಿ ನಿರ್ಮಾಣದ ನಿಟ್ಟಿಡು ಸ್ಥಳೀಯರನೊಟ್ಟಿಗೆ ಪಾತ್ರಕತೆ ನಡಪಾದು ಜಾಗೆ ಬುರ್ದು ಕೊರಿಯರೆ ಬೊಕ್ಕ ಅಭಿವೃದ್ಧಿಗೂ ಶ್ರಮಿಸಾಯಿನ ಯುಪಿ ಅಯೂಬ್ ಮಂಚಿಲರೆನು ಸ್ಥಳೀಯರು ಮಾನಾದಿಗೆ ಮದದು ಖುಷಿನ್ ವ್ಯಕ್ತಪಡಿಸಾಯರು. ನಗರಸಭೆ ಅಧ್ಯಕ್ಷರು ಶಶಿಕಲಾ, ಉಪಾಧ್ಯಕ್ಷರು ಸಪ್ನಾ, ಪೌರಾಯುಕ್ತರು ನವೀನ್ ಹೆಗ್ಡೆ, ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷರು ಅಶ್ರಫ್ ಇಬ್ರಾಹಿಂ, ಸದಸ್ಯರು ಅಜೀಜ್, ಅಸ್ಗರ್ ಅಲಿ, ಇಂಜಿನಿಯರ್ ತುಳಸಿ, ಮಂಚಿಲ ಮಸೀದಿ ಅಧ್ಯಕ್ಷರು ಅಶ್ರಫ್, ಸ್ಥಳೀಯರು ಖಾದರ್, ತ್ವಾಹ, ಮುಷ್ತಾಕ್, ಸತ್ತಾರ್, ಫಾಜಿಲ್, ನವಾಜ್, ಸಾದಿಕ್, ಕಬೀರ್, ಜಾಫರ್, ಸಲೀಂ ಮಾರ್ಗತಲೆ, ಅಹಮದ್ ಬಾವಾ, ನಜೀರ್ ಆರ್ಕೆ, ಇರ್ಫಾನ್, ರಫೀಕ್, ಅರುಣ್ ಡಿಸೋಜಾ, ಆಲ್ಫ್ರೆಡ್ ಡಿಸೋಜಾ, ಅಜ್ಮಲ್, ಪಿಂಕಿ ಡಿಸೋಜಾ, ಟಿವಿನಾ ಡಿಸೋಜಾ, ಅಶ್ರಫ್ ಕಟ್ಟತ್ತಲೆ, ಸಿದ್ದಿಕ್ ಸಹರಾ ರಸ್ತೆ, ಇಬ್ರಾಹಿಂ ಮಾಸ್ ಇಂಚಿತ್ತಿ ಪ್ರಮುಖರು ಈ ಪೊರ್ತೋಡುಗೇತೆರು.